ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome back to my channel. So ಇವತ್ತು ನನ್ನ ಪ್ರಯಾಣ ನನ್ನ ನೇಟಿವ್ ಕಡೆ. ಇಮೇಜ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಇದು ಯಾವ ಪ್ಲೇಸು ಅಂತ. ಸೊ ತುಂಬಾ ಜನ ಇಲ್ಲಿಗೆ ಆಲ್ರೆಡಿ ವಿಸಿಟ್ ಮಾಡಿದೀರಾ. ಸೊ ಇವತ್ತು ನಾನು ಹೋಗ್ತಾ ಇರೋದೇ MakaliDurga railway station, ಅದೇ ನನ್ನ ನೇಟಿವ್. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬರೋ ವಿಡಿಯೋಗೆ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಯಾಕಂದರೆ MakaliDurga railway station ಹತ್ರ ತುಂಬ ಪ್ಲೇಸಸ್ ಅಡಗಿದೆ, ಅದೆಲ್ಲ ನಾನು ನಿಮಗೆ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಯಶವಂತಪುರಕ್ಕೆ ಬಂದೆ ನಾನು. ಈ ಟ್ರೈನ್ ಬಂದು ಮೆಜೆಸ್ಟಿಕ್ ಇಂದಾನೇ ಸ್ಟಾರ್ಟ್ ಆಗುತ್ತೆ. ಈ ಟ್ರೈನ್ ಹೆಸರು ಬಂದು ಹಿಂದೂಪುರ ಸೆಟ್ಲ್ ಅಂತಾರೆ. ಈ ಟ್ರೈನು ಬೆಳಿಗ್ಗೆ ಸಂಜೆ ಟೂ ಟೈಮ್ ಬರುತ್ತೆ ಫ್ರೆಂಡ್ಸ್. ಬಟ್ ಬೆಳಿಗ್ಗೆ ಬರೋ ಟ್ರೈನು ಮೆಜೆಸ್ಟಿಕ್ ಇಂದ ಕಂಟೋನ್ಮೆಂಟ್ ಇಂದ ಹೋಗುತ್ತೆ, ಯಶವಂತಪುರಕ್ಕೆ ಬರಲ್ಲ. ಸಂಜೆ ಬರೋ ಟ್ರೈನ್ ಮಾತ್ರನೇ ಯಶವಂತಪುರದಿಂದ ಬರುತ್ತೆ. ಸೊ ಹಾಗಾಗಿನೇ ನಾನು ಈ ಸಂಜೆ ಟ್ರೈನ್ಗೆ ಹೋಗ್ತಾ ಇದ್ದೀನಿ. ನೋಡಿ, ನನ್ನ ನನ್ನ ಮಗಳು ಖಾರ ಅಂದ್ರೆ ತಿನ್ನಲ್ಲ, ಒಂಚೂರು ಖಾರ ಇದ್ರೂ ಊಟ ತಿನ್ನಲ್ಲ. ಅವಳಿಗೆ ತುಪ್ಪ ಅನ್ನನೇ ತಿನ್ನಿಸ್ಬೇಕು. ಬಟ್ ಚಿಪ್ಸಲ್ಲಿ ಇಷ್ಟು ಖಾರ ಇದೆ, ತಿಂತಿದ್ದಾಳೆ. Because ಅವಳಿಗೆ ಊರಿಗೆ ಹೋಗ್ತಾರೆ ಎಕ್ಸೈಟ್ಮೆಂಟು. ನೋಡಿ, ಇದು ಬಂದು ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನು. ಇದಾದ್ಮೇಲೆ ಒಡ್ರಳ್ಳಿ ಬರುತ್ತೆ. ಒಡ್ರಳ್ಳಿ ಆದ್ಮೇಲೆನೆ MakaliDurga railway station ಸಿಗೋದು. ನೋಡಿ, ತುಂಬಾನೇ ರಶ್ ಆಗುತ್ತೆ ದೊಡ್ಡಬಳ್ಳಾಪುರ ಆದ್ಮೇಲೆ. ಯಾಕಂದ್ರೆ ಅಲ್ಲಿ ತುಂಬಾ ದೂರದಿಂದ ದೊಡ್ಡಬಳ್ಳಾಪುರಕ್ಕೆ ಕೆಲ್ಸಕ್ಕೆ ಬರ್ತಾ ಇರ್ತಾರೆ, ಹಾಗಾಗಿ ಟ್ರೈನ್ ತುಂಬಾ ಫುಲ್ ಆಗ್ಬಿಡುತ್ತೆ. ನೋಡಿ, ಆಲ್ಮೋಸ್ಟ್ ರೀಚ್ ಆಗ್ತಾ ಇದೆ ನಮ್ಮೂರಿಗೆ. ಇಲ್ಲಿ ಐದ್ ಕಂಬ ಬ್ರಿಡ್ಜ್ ಇದೆ. ಸೊ ಡೇ ಟೈಮಲ್ಲಿ ಬಂದಿದ್ರೆ ನನಗೆ ತೋರಿಸ್ತಿದ್ದೆ. ಸೊ ಇವತ್ತು ನೈಟಲ್ಲಿ ಹೋಗ್ತಾ ಇರೋದಕ್ಕೆ ಕಾಣಿಸ್ತಿಲ್ಲ. ತುಂಬಾ ಚೆನ್ನಾಗಿದೆ ಪೀಕಾಗಿ. ನೋಡಿ, ಅದೇ ಮಾಕಳಿದುರ್ಗ ಬ್ರಿಡ್ಜ್ ಅಂತಾರೆ. ಸೊ ಇಲ್ಲಿಂದ ಶಿವಣ್ಣ ಹಲವಾರು ಶೂಟಿಂಗ್ ಮಾಡಿದ್ದಾರೆ. ಸೊ ನೀವು ಮೂವಿ ಸೀನಲ್ಲಿ ನೋಡಿರ್ತೀರಾ ಈ ಈ ಬ್ರಿಡ್ಜ್ನ. ಸೊ ನಾವು ಚೈಲ್ಡ್ಹುಡ್ ಇದ್ದಾಗ ತುಂಬಾ ಎಂಜಾಯ್ ಮಾಡ್ತಾ ಇದ್ವಿ, ಯಾರಾದ್ರೂ ಮೂವಿಯವರು ಬಂದು ಶೂಟಿಂಗ್ ಮಾಡ್ತಾ ಇದ್ರೆ. ಆಲ್ಮೋಸ್ಟ್ ಮಾಕಳಿದುರ್ಗ ಸ್ಟೇಷನ್ ಬಂತು, ಇಳಿಯೋ ಸಮಯ ಆಯ್ತು.
ಫೈನಲಿ ರೀಚ್ ಆದ್ವಿ ನಮ್ಮ ಊರು ಮಾಕಳಿದುರ್ಗ. ಹೇಳ್ತೀನಿ, ನಮ್ಮ ಊರು ಮಾಕಳಿದುರ್ಗ.
ಮನೆಯಿಂದನೇ ಕಡಲೆಕಾಯಿ ತಂದಿದೆ. ಯಾಕಂದ್ರೆ ಟ್ರೈನ್ ಬರೋದೇ ಕಾಯ್ತಾ ಇರುತ್ತೆ ಕೋತಿಗಳು, ಯಾರಾದ್ರೂ ಏನಾದ್ರೂ ತಿಂಡಿ ಕೊಡ್ತಾರೆ ಅಂತ. ಹಾಗಾಗಿನೇ ನಾನು ತಗೊಂಬಂದ್ ಕೊಡ್ತಾ ಇದ್ದೀನಿ. ನಾನು ಪ್ರತಿ ಸಲ ಬರ್ಲಿ ಕೋತಿಗಳಿಗೆ ಏನಾದ್ರು ಕೊಡ್ತೀನಿ. ಮೂಕ ಜೀವಕ್ಕೆ ಮಾಡಿದ ದಾನ ದೇವರ ಹಸಿದ ನಿಯಮ. ಮನುಷ್ಯನಿಗಾದರೆ ನೋಡು ಎಲ್ಲದರ ಹಿಂದೆ ವಿಷದ ಅಂಶ.
ಅಲ್ವಾ ಗೈಸ್? ಸೊ ಅದಕ್ಕೇನೆ ನಾನು ಮನುಷ್ಯಂಗೆ ಮಾಡೋ ಬದಲು ಮೂಕ ಪ್ರಾಣಿಗಳಿಗೆ ಏನಾದರೂ ಒಂದು ಕೊಡ್ತೇನೆ. ಗೈಸ್, ಮುಂಚೆ ನೋಡ್ಬೇಕಿತ್ತು, ತುಂಬಾನೇ ಚೆನ್ನಾಗಿತ್ತು ಸಿಂಗಲ್ ಟ್ರ್ಯಾಕ್ ಇದ್ದಾಗ. ಯಾಕಂದ್ರೆ ಟ್ರ್ಯಾಕ್ ಅಂಡರಲ್ಲಿ ಹೋಗ್ತಾ ಇತ್ತು, ಆ ಕಡೆ ಈ ಕಡೆ ಬೆಟ್ಟ ಮರಗಳಿತ್ತು, ಅಲ್ಲಿ ಕೋತಿಗಳಲ್ಲೇ ವಾಸ ಮಾಡ್ತಾ ಇದ್ವು. ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಸೊ ಚೇಂಜಸ್ ಎಲ್ಲ ಕಡೆ ಇರ್ಬೇಕಲ್ವಾ. ಸೊ ಕರೆಂಟ್ ಟ್ರೈನ್ ಬರೋಕ್ಕೋಸ್ಕರ ಡಬಲ್ ಟ್ರ್ಯಾಕ್ ಮಾಡಿದ್ದಾರೆ. ಸೊ ಅವಕ್ಕೆ ವಾಸ ಮಾಡಕ್ಕಿಲ್ಲ ಈಗ. ಇಲ್ಲಿ ತುಂಬಾ ಮೆಮೊರೀಸ್ ಇದೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಯಾಕಂದ್ರೆ ಆ ದಸರಾ ಹಬ್ಬ ಬಂದಿದ ತಕ್ಷಣ ಮಕ್ಳಿಗೆಲ್ಲ ಕರೆದು ಪುರಿ ಬೆಲ್ಲ ಕೊಡ್ತಾ ಇದ್ರು. ತುಂಬಾ ಮೆಮೊರೀಸ್ ಇದೆ ಇಲ್ಲಿ. ಆ ಇದೇ ನೋಡಿ ನಮ್ಮ ಊರು. ಆ ಈಗ ಇಷ್ಟೊತ್ತಲ್ಲಿ ತುಂಬಾನೇ ಕತ್ಲಿದೆ. ಒಂದು ರೌಂಡ್ ಹಾಕೊಂಡು ನಮ್ಮ ಮನೆಗೆ ಹೋಗ್ಬೇಕು, ತುಂಬಾ ಬಳಸಿರ ಬಳಸ್ಬೇಕು. ಹಾಗಾಗಿನೇ ಶಾರ್ಟ್ ಕಟ್ ಅಲ್ಲಿ ಹೋಗ್ತಾ ಇದೀವಿ ನಾವು. ಇದೇ Gauribidanur and Doddaballapura main road ಅಂತಾನೆ ಹೇಳ್ಬೋದು. ಗೈಸ್, ಏನ್ ಗೊತ್ತಾ, ಇವತ್ತು ನಮ್ಮ ಮನೆ ಹತ್ರ ರೋಡ್ ಹಾಕಿದ್ದಾರೆ, ಹಾಗಾಗಿನೇ ಬಳಸ್ಕೊಂಡು ಹೋಗ್ತಾ ಇದೀವಿ. ಇದೇ ನೋಡಿ ನಮ್ಮ ಬಡವರ ಮನೆ. ನೋಡಿ, ನನ್ನ ಬ್ಯೂಟಿಫುಲ್ ರೋಸಸ್ welcome ಮಾಡ್ತಾ ಇದೆ ನನ್ನ. ಯಾಕಂದ್ರೆ ನಾಲ್ಕ್ ತಿಂಗಳಾಗಿತ್ತು ನನ್ ಮನೆಗೆ ಹೋಗಿ, ಹಾಗಾಗಿನೇ ತುಂಬಾನೇ ಮಿಸ್ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ತುಂಬಾ ಅಳ್ತಿದೆ ಅದು, ಇಮೋಷನಲ್ ಆಗಿ ಫೀಲ್ ಆಗ್ತಿದೆ. ಯಾರ್ಯಾರು ನಮ್ಮ Makalidurga hills ಟ್ರೆಕ್ಕಿಂಗ್ ಮಾಡಿದೀರಾ, ನಮ್ಮೂರ್ ನಿಮಗೆ ಗೊತ್ತಿದ್ರಲ್ಲಿ ಒಂದ್ ಕಮೆಂಟ್ ಮಾಡಿ ತಿಳಿಸಿ. ಈ ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. Okay, bye.